ಹಾಯ್, ನಮಸ್ತೆ. ಇದು ಎರಡನೇ ಅಧ್ಯಾಯ, ನಮ್ಮ ಹೆಮ್ಮೆಯ ಕರ್ನಾಟಕ ಅಂತ. ನಾನು ಮೊದಲನೇ ಅಧ್ಯಾಯ ಮುಗಿಸಿದೆ ಭಾರತದ ಬಗ್ಗೆ. ಇದು ಕರ್ನಾಟಕದ ಬಗ್ಗೆ ಸ್ವಲ್ಪ ಡೀಪ್ ಇದೆ, ಡಿವಿಷನ್ಗಳಾಗಲಿ ಆ ಥರ ಸಪ್ರೇಟ್ ತುಂಬ ಡೀಪ್ ಆಗಿದೆ. ಸ್ವಲ್ಪ ಕರ್ನಾಟಕದ ಬಗ್ಗೆ ತಿಳ್ಕೋಬೇಕು ಅಂದರೆ ಮೇಲೇನೆ ಮೇಲೆ ಅನಿಸುತ್ತೆ, ಬಟ್ ಎಲ್ಲ ವಿಚಾರಗಳನ್ನು ಇಲ್ಲಿ ಕವರ್ ಮಾಡಿದ್ದಾರೆ. QR code scan ಮಾಡಿ, ಸರ್ಕಾರಿ ಬುಕ್ ಇದು, ವೆಬ್ಸೈಟಲ್ಲಿ ಸಿಗುತ್ತೆ ನಿಮಗೆ ಫ್ರೀಯಾಗಿ. ಏನಿದೆ ಎಕ್ಸಾಮ್ ಪರ್ಪಸ್ ಅಂತ ನೋಡಿದ್ರೆ, ಈ ಪಾಠದಲ್ಲಿ ನಾವು ಡಿವಿಷನ್ ವೈಸ್ ನೋಡ್ತೀವಿ. ಇಲ್ಲಿ ಕಲಬುರಗಿ ವಿಭಾಗ, ಮೈಸೂರು ವಿಭಾಗ, ಬೆಂಗಳೂರು ವಿಭಾಗ, ಬೆಳಗಾವಿ ವಿಭಾಗ, ಈ ಥರ ಬೇರೆ ಬೇರೆ ವಿಭಾಗಗಳನ್ನಾಗಿ ಮಾಡಿಕೊಂಡು ನೋಡೋ ಪ್ರಯತ್ನ ನಾವಿಲ್ಲಿ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಕೆಲವು ಜಿಲ್ಲೆಗಳ ನಿರ್ದಿಷ್ಟ ಮಾಹಿತಿ ಒಳಹೊಕ್ಕು ನೋಡ್ದಂಗೆ ಆಗ್ತದ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಕಲಬುರಗಿ ವಿಭಾಗ ಒಂದು, ಬೆಳಗಾವಿ ವಿಭಾಗ, ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ನಾಲ್ಕು ಕಂದಾಯ ವಿಭಾಗಗಳ ಆಡಳಿತಕ್ಕೋಸ್ಕರ ಮಾಡ್ಕೊಂಡಿರುವಂಥದ್ದು ಸರ್ಕಾರ. ಸೊ ಮ್ಯಾಪಲ್ಲಿ ಈ ಥರ ನೋಡ್ತೀವಿ ನಾವು, ಈ ಥರ ನೋಡ್ತೀವಿ ನಾವು. ಒಂದು ಸಿಂಪಲ್ ಒಂದು ಲಾಜಿಕ್ ಹೇಳ್ತೀನಿ ನಿಮಗೆ. ವಿಜಯಪುರ, ಬಾಗಲಕೋಟೆ, ಗದಗಿಂದ ಹೀಗೆ ತೊಗೊಂಡ್ಬಿಟ್ಟು ಒಂದು ಹಿಂಗೆ ಲೈನ್ ಹಾಕ್ಕೊಂಡ್ಬಿಟ್ರಿ. ಓಕೆ, ನಾವೇ ಡಿವಿಷನ್ ಇದರಲ್ಲಿ ಎರಡು ಡಿವಿಷನ್ ಮಾಡ್ಕೋಬೋದು ನಾವು. ಒಂದು ಉತ್ತರ ಕರ್ನಾಟಕ, ಒಂದು ಆ ಕಡೆ ಕೆಳಗಿನ ಕರ್ನಾಟಕ. ಇಲ್ಲೇನಾಗುತ್ತೆ, ಒನ್ ಬೈ ಒನ್ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ಮುಂದೆ ಯಾವ ಜಿಲ್ಲೆಗಳು ಬರುತ್ತೆ, ಏನೇನು ವಿಶೇಷತೆ ಅಂತ. ಸೊ ಒಂದು ಸ್ಮಾಲ್ ಎಲ್ಲ ಇಲ್ಲಿ ಮುಂದೆ ನೋಡೋದೇ ಇಲ್ಲಿದೆ. ಅದು ಹೆಸರು ಚೇಂಜ್ ಆಯಿತು ವಿಜಯಪುರದು. ಉದಾಹರಣೆಗೆ ಇಂದು ಯಾವುದೇ ವಿಜಯಪುರ ಎಂದು ಕರೆಯುತ್ತಿದ್ದೇವೋ ಅದರ ಜಿಲ್ಲಾ ಕೇಂದ್ರ, ಹೌದಾ? ಈ ಥರ ಒಂದೊಂದೊಂದೊಂದು ಏನೇನಾಗುತ್ತೆ, ಜಿಲ್ಲೆಗಳ ವಿಭಜನೆ ಆದಮೇಲೆ ಅವರ ಕೇಂದ್ರ ಸ್ಥಾನಗಳನ್ನು ಬದಲಾವಣೆ ಮಾಡಿದ್ದಾರೆ. ಸೊ ಮೊದಲನೇದಾಗಿ ಬೆಂಗಳೂರು ವಿಭಾಗನ ನಾವಿಲ್ಲಿ ನೋಡೋಣ. ರಾಜ್ಯದ ರಾಜಧಾನಿ ಬೆಂಗಳೂರು ಗೊತ್ತಿದೆ, ಇಂದು ಆಡಳಿತ ಕಂದಾಯ ವಿಭಾಗ ಆಗಿದೆ. ಓಕೆ, 9 ಜಿಲ್ಲೆಗಳಿವೆ ಅದರಲ್ಲಿ. ಅದಕ್ಕೆ ಕೆಳಗಿನಂತೆ ಬೆಂಗಳೂರು ನಗರ ಗ್ರಾಮೀಣ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಮತ್ತು ಶಿವಮೊಗ್ಗ. ಓಕೆ, ಈ 9 ಜಿಲ್ಲೆಗಳಿವೆ ಇದರಲ್ಲಿ. ಚಾರಿತ್ರಿಕ ಹಿನ್ನೆಲೆ, ಕರ್ನಾಟಕ ಆವಾಗ ಕಾನ್ಸೆಪ್ಟ್ ಇರಲಿಲ್ಲ. ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಈ ಥರ ಇತ್ತು. ಆವಾಗ ಬೆಂಗಳೂರನ್ನು ಸುಮಾರು ಜನ ಆಳಿದ್ರು. ಅದರಲ್ಲಿ ಮೊದಲಿನವರು ಗಂಗರು. ಗಂಗರಿಂದನೇ ಮುಂದೆ ಬಂದು ಮುಂದೆ ಮೈಸೂರು ಒಡೆಯರು ಅವರು ಎಲ್ಲ ಒನ್ ಬೈ ಒನ್ ಮಾಡ್ಕೊಂಡು ಬರ್ತಾರೆ, ಆಳ್ವಿಕೆ ಬರ್ತಾರೆ. ಚೋಳರು, ಹೊಯ್ಸಳರು, ವಿಜಯನಗರ, ಮರಾಠರು, ಮೈಸೂರು ಒಡೆಯರು, ವಿಜಯಪುರ ಆದಿಲ್ ಶಾಹಿ ಮನೆತನದವರು ಕೂಡ ಬೆಂಗಳೂರವರೆಗೂ ಆಳ್ವಿಕೆ ಮಾಡ್ತಾರೆ. ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಅನೇಕ ಪಾಳೆಗಾರರು ವಿವಿಧ ಭಾಗಗಳಲ್ಲಿ ಆಳ್ವಿಕೆ ಮಾಡ್ತಾರೆ. ಸೊ ಹಾಗಾಗಿ ಬೆಂಗಳೂರು ಅಥವಾ ನಮ್ಮ ಕರ್ನಾಟಕ ಸ್ಪೆಷಲಿ ಎಲ್ಲರ ಆಳ್ವಿಕೆಗೆ ಒಳಪಟ್ಟು ಬರುವಂಥದ್ದು. ಇನ್ನು ಅಲ್ಲಿ ಕೆಲವೊಬ್ಬರು ಪಾಳೆಗಾರರಿದ್ದರು, ದಳವಾಯಿಗಳು ಅಂತಲೂ ಕರಿತಾಯಿದ್ರು ಅವರಿಗೆ.
ಅವ್ರು ವಿಜಯನಗರ ಅರಸರವ್ರ ಪಾಳೆಗಾರರು. ಅವರ ಕಾಲದಲ್ಲಿ ಬೆಂಗಳೂರು ಸ್ವಲ್ಪ ಅಭಿವೃದ್ಧಿ ಹೊಂದ್ತದೆ. ಕೆಳದಿ, ಚಿತ್ರದುರ್ಗ, ಯಲಹಂಕ, ಚಿಕ್ಕಬಳ್ಳಾಪುರ ಮುಂತಾದ ಮನೆತನಗಳು. Okay, one by one detail ನೋಡೋಣ. ಫಸ್ಟು ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು. ನೆನ್ಪಿಟ್ಕೊಳ್ಳಿ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು. ಇಲ್ಲಿ ಬಂದ ಮೇಲೆ 5 ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು, ಬೆಂಗಳೂರು, ರಾಮನಗರ. ಬೆಂಗಳೂರು ಸುತ್ತ ಇರುವಂಥ 4 ಮಾಡ್ಕೊಳ್ಳಿ, 3. ಈ ಕಡೆ ಬಂದುಬಿಟ್ರೆ ತುಮಕೂರು, ಚಿತ್ರದುರ್ಗ ಪಕ್ಕ, ದಾವಣಗೆರೆ, ಶಿವಮೊಗ್ಗ. ಇಷ್ಟು ನೆನ್ಪಿಟ್ಕೊಂಬಿಡಿ ನೀವು. ಕ್ವಶನ್ ಕೇಳಲ್ಲ, ನಮ್ಗೆ ಬೇಕದು. ಇಷ್ಟು ಈಜಿ ಕ್ವಶನ್ ಕೇಳಲ್ಲ, ಎಷ್ಟು ಜಿಲ್ಲೆಗಳಿವೆ ಅಂತ ಕೇಳಲ್ಲ. ಕೇಳಿದ್ರು ನಿಮ್ಮ ಲಕ್ ಅದು. ಎಷ್ಟು ಗೊತ್ತಿರ್ಬೇಕಂತ ನಮ್ಗೆ ಅಷ್ಟೇ. ಪರಿಸರ ಮಾಲಿನ್ಯ ದೊಡ್ಡ ಸಮಸ್ಯೆ ಇದೆ, ಯಾಕಂದ್ರೆ ನಗರೀಕರಣ ಆಗಿಬಿಟ್ಟಿದೆ ಅಲ್ಲಿ. ಸೊ ಹಾಗಾಗಿ ಅನೇಕ ನಿಕ್ಷೇಪಗಳು ಕೂಡ ಆ ಒಂದು ಭಾಗದಲ್ಲಿ ಕಂಡು ಬರ್ತವೆ. ಕಬ್ಬಿಣದ ಉತ್ಪಾದನೆ ಇದೆ ಅಲ್ಲಿ. ಅರಣ್ಯ ಮತ್ತು ಪ್ರಾಣಿಗಳು, ರಾಷ್ಟ್ರೀಯ ಉದ್ಯಾನವನಗಳು ಪ್ರಮುಖವಾದಂಥದ್ದು, ಇದು ಅತಿ ಪ್ರಮುಖವಾಗಿರುವಂಥ ಟಾಪಿಕ್ ಇದು. ಯಾಕಂದರೆ ಕ್ವಶನ್ಸ್ಗಳು ಬರೋ ಎಕ್ಸಾಮಲ್ಲಿ ಬಂದಿದೆ ಮುಂಚೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ದಟ್ಟ ಅರಣ್ಯವಿದೆ. ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅರಣ್ಯ ಪ್ರದೇಶ ವಿಸ್ತೀರ್ಣ ಕಡಿಮೆ, ನಗರದ ಕಡಿಮೆ ಇದೆ, ಶಿವಮೊಗ್ಗದಾಗ ಹೆಚ್ಚಿಗೆ ಇದೆ. ಈ ಭಾಗದಲ್ಲಿ ನಿತ್ಯ ಹರಿದ್ವರ್ಣ ಅರಣ್ಯ ಎಂದೇ ಎಲೆ ಉದುರುವ ಅರಣ್ಯಗಳಿಗೆ ವಿವಿಧ ಬಗೆಯ ಅರಣ್ಯಗಳಿವೆ. ಸಹ್ಯಾದ್ರಿ ಪರ್ವತ ಶ್ರೇಣಿ ಶಿವಮೊಗ್ಗ ಜಿಲ್ಲೆಯ ಗಡಿ ಭಾಗದಲ್ಲಿ ಹಾದು ಹೋಗುತ್ತದೆ. ಸಹ್ಯಾದ್ರಿಸ್ ಬಿದಿರು, ಆಲದ ಮರಗಳು, ಹುಣಸೆ ಮರಗಳು, ಶ್ರೀಗಂಧ, ದಂಡಿಗ, ತೇಗ, ಜಾಲಿ, ಮಾವಿನ ಮರಗಳು, ಬೇವಿನ ಮರಗಳು ಮುಂತಾದವು ಇಲ್ಲಿ ಅರಣ್ಯಗಳಲ್ಲಿ ಬೆಳೆಯುತ್ತವೆ. ಓಕೆ, ಹಾಂ, ಕಿರು ಅರಣ್ಯ ಉತ್ಪನ್ನಗಳು ಅನೇಕರಿಗೆ ವರಮಾನ ಮೂಲಗಳಾಗಿ ಬರ್ತವೆ. ಅವು ಬೆಳೀತಾರೆ, ರಬ್ಬರು ಆ ಥರ ಎಲ್ಲ ಬೆಳೀತಾರೆ ಮಲೆನಾಡಲ್ಲಿ. ಈ ಭಾಗದಲ್ಲಿ ಅತಿ ಎತ್ತರದ ಬೆಟ್ಟವೆಂದರೆ ಚಿತ್ರದುರ್ಗ ಜಿಲ್ಲೆಯ ಹಾಲು ರಾಮೇಶ್ವರ. ಇದು ಕೇಳ್ಬೋದು, ಬೆಂಗಳೂರು ಭಾಗದಾಗ ಯಾವ ಬೆಟ್ಟ ಅತಿ ಹೆಚ್ಚು ದೊಡ್ಡದು ಅಂತ. ರಾಮಗುಡ್ಡ. ಇತರ ಪ್ರಸಿದ್ಧ ಗುಡ್ಡಗಳೆಂದರೆ ಕಾವಲದುರ್ಗೆ, ಚಂದ್ರದುರ್ಗ, ಕೊಡಚಾದ್ರಿ, ನಂದಿದುರ್ಗ ಇತ್ಯಾದಿ. ಕೊಡಚಾದ್ರಿ ಈ ಥರ ಕ್ವಶನ್ ಬರಬಹುದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಟಫ್ ಆಗಿದೆ ಈಗ, ಕಾಂಪಿಟೇಷನ್ ಜಾಸ್ತಿ ಆಗಿದೆ. ಯಾವ ಭಾಗದಿಂದ ಏನು ಕೇಳ್ತಾರೆ ಅಂತ ಗೊತ್ತಾಗಲ್ಲ, ಟ್ವಿಸ್ಟ್ ಮಾಡಿ ಕೇಳ್ಬೋದು ಅವರು. ಅನೇಕ ವನ್ಯ ಪ್ರಾಣಿಗಳಿಗೆ ಕಾಡು ಬೆಕ್ಕುಗಳು, ಚಿರತೆ, ಕಾಡೆಮ್ಮೆ, ಹಂದಿ, ಜಿಂಕೆ ಮುಂತಾದವುಗಳ ರಕ್ಷಣೆಗಾಗಿ, ಪ್ರಾಣಿಗಳ ಪೋಷಣೆಗಾಗಿ ಅನೇಕ ಅರಣ್ಯಧಾಮಗಳು, ವನ್ಯ ಪ್ರಾಣಿಧಾಮಗಳು, ರಾಷ್ಟ್ರೀಯ ಉದ್ಯಾನಗಳು ಸ್ಥಾಪಿಸಲಾಗಿದೆ. ಬೆಂಗಳೂರು ವಿಭಾಗದಲ್ಲಿರುವ ಪ್ರಮುಖ ಧಾಮಗಳು ಹೀಗಿವೆ. ಇಲ್ಲಿ ಬರುತ್ತೆ ನೋಡಿ ಸರ್, ಕಂಪಲ್ಸರಿ ಕ್ವಶನ್ಸ್ ಬರುತ್ತೆ ಇಲ್ಲಿ, ಕಂಪಲ್ಸರಿ ಕ್ವಶನ್ಸ್ ಬಂದೇ ಬರುತ್ತೆ ನೋಡಿ. ಜೋಗಿಮಟ್ಟಿ ಅರಣ್ಯಧಾಮ ಚಿತ್ರದುರ್ಗ, ಜೋಗಿಮಟ್ಟಿ ಚಿತ್ರದುರ್ಗ, ಬನ್ನೇರುಘಟ್ಟ ಬೆಂಗಳೂರು. ಕೆಲವು ಜನ ಚಾಮರಾಜನಗರ ಅಂತ ಹಾಕಿದರು ಕೆಲವೊಂದು ಎಕ್ಸಾಮಲ್ಲಿ ಬಂದಿತ್ತಿದು ಕ್ವಶನ್. ಭದ್ರಾ ವನ್ಯಧಾಮ ಶಿವಮೊಗ್ಗ, ಶರಾವತಿ ವನ್ಯಧಾಮ ಶಿವಮೊಗ್ಗ, ಶೆಟ್ಟಿಹಳ್ಳಿ. ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್. ಶಿವಮೊಗ್ಗದೊಂದು ಸಪ್ರೇಟ್ ಮಾಡೋಣ, ಕಲರು ರೆಡ್ ಮಾಡ್ತೀನಿ. ಓಕೆ, ಭದ್ರಾ ಶಿವಮೊಗ್ಗ, ಶರಾವತಿ ವನ್ಯಮೃಗಧಾಮ ಶಿವಮೊಗ್ಗ, ಶೆಟ್ಟಿಹಳ್ಳಿ ಇದು ಮೊನ್ನೆನೇ ರೀಸೆಂಟ್ ಒಂದು ಯಾವುದೋ ಎಕ್ಸಾಮಲ್ಲಿ ಬಂದಿತ್ತು, ಶಿವಮೊಗ್ಗ. ಗುಡುವಿ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆ, ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆ. ಎಷ್ಟು? 1, 2, 3, 4, 5, 6. 6 ಎಷ್ಟು ಇಂಪಾರ್ಟೆಂಟ್ ಅದಾವ ಗೊತ್ತಾ ಇವು? ಈ ಆರುಗಳು ಶಿವಮೊಗ್ಗ. ಇನ್ನು ಕಲ್ಗಡು ಪಕ್ಷಿಧಾಮ ತುಮಕೂರು ಜಿಲ್ಲೆ, ರಾಮದೇವರ ಬೆಟ್ಟ, ರಣಹದ್ದು ಪಕ್ಷಿಧಾಮ ರಾಮನಗರ. ನೋಡಿ, ಇದು ಕ್ವಶನ್ ರೈಸ್ ಆಗೋ ಸಾಧ್ಯತೆ ಇರುತ್ತೆ ನೋಡಿ. ಓಕೆ, ಜಯಮಂಗಲ ಕೃಷ್ಣಮೃಗ ವನ್ಯಧಾಮ ತುಮಕೂರು. ಸೊ ಒಂದು ಶಾರ್ಟ್ ನೋಟ್ಸ್ ಮಾಡ್ಕೊಳ್ಳಿ. ನಾನು ಇದು PDF upload ಮಾಡ್ತೀನಿ. ಒಂದು ಶಾರ್ಟ್ ನೋಟ್ಸ್ ಮಾಡ್ಕೊಳ್ಳಿ, ನಿಮಗೆ ಈಸಿಯಾಗಿ ಮತ್ತೆ ಒಂದು ಎಕ್ಸಾಮ್ ಇದ್ದಾಗ ಒಂದು ಸಲ ಓದಿದರೆ ಸಾಕು, ನೆನಪಾಗ್ಬಿಡುತ್ತೆ. ಇನ್ನು ಕೃಷಿ ನೋಡೋದಾದರೆ ಕೃಷಿ ಅಷ್ಟೊಂದು ನಾವಿಲ್ಲಿ ಡಿಸ್ಕಸ್ ಮಾಡೋದು ಅವಶ್ಯಕತೆ ಇಲ್ಲ. ಕರ್ನಾಟಕ, ಓವರಾಲ್ ಕರ್ನಾಟಕ ಅಂತ ತಗೋಣ. ಅಲ್ಲಿ ಕಾಮನ್ನಾಗಿ ಅಡಿಕೆ, ಭತ್ತ ಜಾಸ್ತಿ ಇದೆ, ಭತ್ತ ಬೆಳೀತಾರೆ ಜಾಸ್ತಿ ಆ ಕಡೆ. ಸೊ ಅಡಿಕೆ, ಭತ್ತ ಮುಂತಾದ ರೇಷ್ಮೆ ಬೆಳೆಗಳಿಗೂ ಕೂಡ ರಾಮನಗರ ಹೆಸರುವಾಸಿಯಾಗಿದೆ. ಕೃಷಿ ಬಗ್ಗೆ ನಾನು ಅಷ್ಟೊಂದು ಇಲ್ಲಿ ಡಿಸ್ಕಸ್ ಮಾಡಲ್ಲ. ನೆಕ್ಸ್ಟ್ ನೋಡೋಣ, ಉದ್ಯಮಗಳು ನೋಡೋಣ. ಉದ್ಯಮಗಳು ಇಂಪಾರ್ಟೆಂಟ್ ಆಗುತ್ತೆ. ಉದ್ಯಮಗಳು ಅಂತ ಬಂದಾಗ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಟಾಪ್ ಪರ್ಸನ್ ಇನ್ ಕರ್ನಾಟಕ. ಓಕೆ, ಅವರ ಕೊಡುಗೆ ಅಪಾರವಾದ ಇಲ್ಲಿ. ನಮ್ಮ ರಾಜ್ಯದ ಕೈಗಾರಿಕಾ ವಲಯ ನಿರ್ಮಾತೃ ವಿಶ್ವೇಶ್ವರಯ್ಯ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರ ಮುಂದಾಲೋಚನೆಗಳನ್ನು ಕಾರ್ಯರೂಪಕ್ಕೆ ಇಳಿಸಿದರು. ಇಂದು ಕೈಗಾರಿಕೆಗಳು ಸ್ಥಾಪಿಸದೆ ಅಭಿವೃದ್ಧಿಯನ್ನು ಸಾಧಿಸುವುದು ಸಾಧ್ಯವಿಲ್ಲ. ಬೆಂಗಳೂರು, ಭದ್ರಾವತಿ, ತುಮಕೂರು, ಶಿವಮೊಗ್ಗ ಮುಂತಾದ ಸ್ಥಳಗಳಲ್ಲಿ ದೊಡ್ಡ ಕಾರ್ಖಾನೆಗಳನ್ನು ನಿರ್ಮಿಸಲಾಗಿದೆ. ಬೆಂಗಳೂರು ರಾಷ್ಟ್ರದಲ್ಲಿಯೇ ಪ್ರಮುಖ ಕೈಗಾರಿಕಾ ಕೇಂದ್ರವಾಗಿದೆ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಉಕ್ಕು ಕಬ್ಬಿಣದ ಕಾರ್ಖಾನೆ ಇದೆ. ಇದನ್ನು 1923ರಲ್ಲಿ ಸ್ಥಾಪಿಸಲಾಗಿದೆ. ಇಂದು ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ನಿಯಮಿತ ಕಾರ್ಖಾನೆ ಎಂದು ಕರೆಯಲಾಗುತ್ತದೆ. ನೋಡಿರಿ ಎಷ್ಟು ಇಂಪಾರ್ಟೆಂಟ್ ಅದ. ಇವರ ಒಂದು ಕಾಲಾವಧಿ ಓದಬೇಕು ನಾವು, ಆವಾಗ ಗೊತ್ತಾಗುತ್ತೆ 23 ಅಂತ. ಇದು ಯಾಕೆ ಓದಬೇಕು ಅಂತ ಕೇಳ್ತೀನಿ ಅಂದರೆ, ಕಾಗದದ ಕಾರ್ಖಾನೆ ಇದೆ ಅಲ್ಲಿ. ಕಾಗದ ಕಾರ್ಖಾನೆ 1936ರಲ್ಲಿ ನಿರ್ಮಾಣ ಆಗಿದೆ. ಸೊ 23, 36, I think 1912ರಲ್ಲಿ ದಿವಾನರಾಗಿ ಅಧಿಕಾರ ವಹಿಸ್ಕೊಳ್ತಾರೆ ವಿಶ್ವೇಶ್ವರಯ್ಯನವರು. ಸೊ ಅಲ್ಲಿಂದ ಎಷ್ಟು ವರ್ಷ ಅವಧಿಗೆ ಕೆಲಸ ಮಾಡ್ತಾರೆ, ಅದು ಒಂದು ಇತಿಹಾಸ. ಮೈಸೂರು ಅಂತ ಬಂದಾಗ ನಾನು ತುಂಬ ಡಿಸ್ಕಸ್ ಮಾಡ್ತೀನಿ, ಡೀಟೇಲಾಗಿ ನೋಡೋಣ. ಮೈಸೂರು ಸಂಸ್ಥಾನ, ಅದರಲ್ಲಿ ಸ್ಪೆಷಲಾಗಿ ದಿವಾನರ ಆಳ್ವಿಕೆ, I think ದಿವಾನರ ಆಳ್ವಿಕೆ ಆಗಿರ್ಬೋದು ಮತ್ತು ಕಮಿಷನರ್ ಆಳ್ವಿಕೆ ಆಗಿರ್ಬೋದು, ಸಪ್ರೇಟಾಗಿ ನೋಡೋಣ ಅಲ್ಲಿ. ಇಷ್ಟು ನೆನ್ಪಿಟ್ಕೊಳ್ಳಿ ಸಾಕು. ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆ ಭದ್ರಾವತಿಯಲ್ಲಿ ಸ್ಥಾಪನೆಗೊಂಡಿದೆ ಅಂತ. ತುಮಕೂರಲ್ಲಿ ಜಿಲ್ಲೆಯಲ್ಲಿ ಬಿರ್ಲಾ ಕಂಪನಿಯ ಸಿಮೆಂಟ್ ಕಾರ್ಖಾನೆ ಇದೆ. ರಾಜ್ಯದ ಫಸ್ಟ್ ಸಿಮೆಂಟ್ ಕಾರ್ಖಾನೆ ಭದ್ರಾವತಿ ನೋಡಿ.
ಸಿಮೆಂಟ್ ಅಂದಾಗ ಬಹಳ ಜನ ಸಟ್ಟಂತ ವಿಚಾರ ಮಾಡೋದೇ ಕಲಬುರಗಿ, ಹಾಗೆಲ್ಲ ಭದ್ರಾವತಿಯಲ್ಲಿ ಇದೆ ಅಂತ ಹೇಳ್ತಾರೆ. ಮಾಹಿತಿ ತಂತ್ರಜ್ಞಾನಕ್ಕಂತೂ ಬೆಂಗಳೂರು ಯಾವಾಗಲೂ number 1, Silicon Valley of India ಅಂತ ಹೇಳ್ತೀವಿ ನಾವು ಅದಕ್ಕೆ. ಬಟ್ಟೆ ರಫ್ತು ವ್ಯಾಪಾರ ದೇಶದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಾಗಿದೆ. ವಿಭಾಗ ದೊಡ್ಡಬಳ್ಳಾಪುರ, ಆನೇಕಲ್ ಮುಂತಾದವುಗಳಲ್ಲಿ ಸರ್ಕಾರ ಸಿದ್ಧ ಉಡುಪಿನ ಪಾರ್ಕ್ಗಳು ಸ್ಥಾಪಿಸಿದೆ. ಟೆಕ್ಸ್ಟೈಲ್ ಪಾರ್ಕ್ ಅಂತ ಹೇಳ್ತೇವೆ, ಆ ಥರ ಸರ್ಕಾರನೇ ಇದು ಮಾಡಿದೆ ಅಂತ ಹೇಳ್ತಾರೆ. ಕಲೆ ಮತ್ತು ವಾಸ್ತುಶಿಲ್ಪ, ನೃತ್ಯ, ಜಾನಪದ, ನಾಟಕ ಇವುಗಳಲ್ಲಿ ಸುಮಾರು ಈ ಭಾಗದಲ್ಲಿ ಕೊಡುಗೆಗಳಿದ್ದಾವೆ. ಕಲೆ ಸಾಹಿತ್ಯಕ್ಕೆ ಶತಮಾನಗಳ ವಚನ ಸಾಹಿತ್ಯ ಆಗಿರ್ಬೋದು ಎಲ್ಲ ಇದೆ. ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು ಶಿವಮೊಗ್ಗ ಜಿಲ್ಲೆಯವರಾಗಿದ್ದಾರೆ ಇವರು. ನೋಡಿ, ಯಾರಿಗೂ ಗೊತ್ತಾ ಇದು? ನಾವು ಈ ಊಹೆ ಮಾಡಲಿಕ್ಕಾಗೋದಿಲ್ಲ. 12ನೇ ಶತಮಾನದ ವಚನ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿರುವ ಅಕ್ಕ ಮಹಾದೇವಿ ಅವರು ಬಸವ ಕಲ್ಯಾಣ ಬಂದಿರಬಹುದು, ಬಟ್ ಆದರೂ ಕೂಡ ಅವ್ರು ಎಲ್ಲಿಯವರು ಅಂತ ನೋಡಿ, ಅಲ್ಲಮ ಪ್ರಭುಗಳು ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವಿಗೆ ಸೇರಿದವರು ನೋಡ್ರಿ. ಅದಕ್ಕೆ ನಾವು ಜಿಲ್ಲಾವಾರು ಅಭ್ಯಾಸ ಮಾಡಬೇಕು ಅಂತ ಹೇಳೋದು. ಅಕ್ಕ ಮಹಾದೇವಿ ಅವರು ಯಾವ ಊರು ಅಂತ ನಾವು ಊಹಿಸ್ಲಿಕ್ಕೂ ಆಗೋದಿಲ್ಲ. ಶಿವಮೊಗ್ಗ ಜಿಲ್ಲೆಯವರು ಅವರು, ಅಲ್ಲಮ ಪ್ರಭುಗಳು ಮತ್ತು ಅಕ್ಕ ಮಹಾದೇವಿಯವರು ಶಿವಮೊಗ್ಗ ಜಿಲ್ಲೆ ಬಳ್ಳಿಗಾವೆ, ಅಷ್ಟು ನೆನ್ಪಿಟ್ಕೊಳ್ಳಿ. ಓಕೆ, ಇನ್ನು ಆ ಭಾಗದ ಲೇಖಕರಾಗಿರ್ಬೋದು, ಅವ್ರ ಬಗ್ಗೆ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಆಧುನಿಕ ಕಾಲಕ್ಕೆ ಬಂದ ರಾಷ್ಟ್ರಕವಿ ಜ್ಞಾನಪೀಠ ಪುರಸ್ಕೃತ ಕುವೆಂಪುರವರು ಇದೇ ವಿಭಾಗಕ್ಕೆ ಸೇರಿದವರು. ಇದು ಇನ್ನಿಬ್ಬರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು, you are Ananthamurthy ಅವರು, ಡಿ.ವಿ. ಗುಂಡಪ್ಪ, ನಿಸಾರ್ ಅಹ್ಮದ್ ಅವರು, ಕೈಲಾಸಂ, ಈ ಎಲ್ಲ ಸಾಹಿತಿಗಳು ಮತ್ತು ಏನು ಸಾಧನೆ ಮಾಡಿದವರೆಲ್ಲ ಈ ಭಾಗಕ್ಕೆ ಸೇರಿದವರು ಅಂತ ಕೆಲವು ಹೆಸರುಗಳಿದ್ದಾವೆ. ಇನ್ನು ಚಿತ್ರರಂಗಕ್ಕೆ ಕೊಡುಗೆ ನೀಡಿರುವಂಥ ಅನೇಕರು. ಪ್ರಸಿದ್ಧ ಜನಪದ ಕಲೆಗಳು. ಜನಪದ ಕಲೆಗಳು ಅಲ್ಲಿ ಉತ್ಸವ ಒಂದು ಕರಗ ಅಂತಾಗುತ್ತೆ, ಡೊಳ್ಳು ಕುಣಿತ, ಗರಡಿ ಕುಣಿತ, ಕಂಸಾಲೆ ಕುಣಿತ, ಜಾನಪದ ಕಲೆಗಳಿವೆ. ಇಲ್ಲಿ ನೋಡಿ, ಎಸ್.ಆರ್. ನಾಯ್ಡು, ಕೊಮಾಲೆ ಚನ್ನಬಸಯ್ಯ, ವೆಂಕಟಪ್ಪ ಮುಂತಾದವರ ಕೊಡುಗೆ ಅನನ್ಯ ಅವ ಭಾಗಗಳಲ್ಲಿ ಆಯಾ ಒಂದು ಕ್ಷೇತ್ರಕ್ಕೆ. ಸೊ ಆರೋಗ್ಯ ಮತ್ತು ಶಿಕ್ಷಣ ನಾನಿಲ್ಲಿ ಡಿಸ್ಕಸ್ ಮಾಡೋದಿಲ್ಲ. ಸಿದ್ಧಗಂಗಾ ಮಠ ಆ ಒಂದು ಪ್ರದೇಶದಲ್ಲಿ ಅತಿ ದೊಡ್ಡದು. ಅಲ್ಲಿ ಶಿಕ್ಷಣ ದಾಸೋಹ ಅಂತ ಕೂಡ ಹೇಳ್ತಾರೆ ಅಲ್ಲಿ. ಓಕೆ, ಮತ್ತು ನೆಕ್ಸ್ಟ್ ಟಾಪಿಕ್ ಹೋಗೋದಾದರೆ ಸಾಂಸ್ಕೃತಿಕ ಸಂಪತ್ತು ನೋಡೋಣ ಆ ಭಾಗದಲ್ಲಿ ಏನಿದೆ ಅಂತ. ಅರಮನೆ ಮೈದಾನ ಇದೆ, ಲಾಲ್ಬಾಗಲ್ಲಿದೆ.
ಸ್ವಲ್ಪ ಡೀಟೇಲ್ಸಲ್ಲಿ ನೋಡೋಣ. ಬೆಂಗಳೂರು ಭಾಗದ ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿದೆ. ಇಲ್ಲಿ ಅರಣ್ಯ ಮತ್ತು ಪ್ರಾಣಿ ಸಂಪತ್ತಿ, ನದಿ ಕಣಿವೆಗಳು, ಗಿರಿಧಾಮಗಳು, ಧಾರ್ಮಿಕ ಪ್ರವಾಸಿ ಕೇಂದ್ರ ಸ್ಥಾನಗಳು, ಉತ್ಸವಗಳು, ಜಾತ್ರೆ, ಹಬ್ಬ ಮುಂತಾದ ಸಂಗತಿಗಳು ಕೂಡ ಇಲ್ಲಿ ಸಮೃದ್ಧವಾಗಿ ಬಗೆವೆ. ರಾಜಕೀಯ ಮತ್ಸದಿಗಳು ರಾಜ್ಯ ನಿರ್ಮಾಣಕ್ಕೆ ಅಪಾರ ಕಾಣಿಕೆ ನೀಡಿದ್ದಾರೆ. ಕರ್ನಾಟಕ ಏಕೀಕರಣ ರೂವಾರಿ ಕೆಂಗಲ್ ಹನುಮಂತಯ್ಯ ಅವರು ಈ ಭಾಗಕ್ಕೆ ಸೇರಿದವರು. ಓಕೆ, ಅವರು ಮುಖ್ಯಮಂತ್ರಿ ಇದ್ದಾಗ ನಮ್ಮ ವಿಧಾನಸೌಧದ ಕಟ್ಟಡ ನಿರ್ಮಾಣವಾಯಿತು, ಕೆಂಗಲ್ ಹನುಮಂತಯ್ಯ ಅವರಿದ್ದಾಗ. ಮತ್ತೊಂದು ಏಕೀಕರಣ ಹೋರಾಟಗಾರ ಎಸ್ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿಯಾಗಿ ರಾಜ್ಯ ನಿರ್ಮಾಣ ಕಾರ್ಯವನ್ನು ಕೈಗೊಂಡರು. ನಮ್ಮ ರಾಜ್ಯದಲ್ಲಿ ಸಮಾಜವಾದಿ ಚಳವಳಿಗೆ ಅಡಿಪಾಯ ಹಾಕಿದವರು. ಶಾಂತಿವೀರ ಗೋಪಾಲ್ಗೌಡರು ಶಿವಮೊಗ್ಗ ಜಿಲ್ಲೆಯವರು. ಪರಿಸರ ಶೋಷಣೆಗೆ ಮತ್ತೊಂದು ಹೆಸರು. ಸಾಲುಮರದ ತಿಮ್ಮಕ್ಕ ನಮ್ಮ ದೇಶದ ಕ್ರಿಕೆಟಿಗ ಕೊಡುಗೆ ಅನಿಲ್ ಕುಂಬ್ಳೆ. ಯೋಗ ಕ್ಷೇತ್ರದ ಅಸಾಧಾರಣ ಸಾಧನೆ ಮಾಡಿರುವ BKS Iyengar ಮತ್ತು ಅಲ್ಲಾಡಿ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರು ಈ ಭಾಗದವರು. ವ್ಯಕ್ತಿತ್ವಗಳನ್ನು ನೋಡಿ, ಆ ಭಾಗದಲ್ಲಿ ಎಂತಿಂಥ ದೊಡ್ಡ ದೊಡ್ಡ ವ್ಯಕ್ತಿತ್ವಗಳಿದ್ದಾವೆ ಅಂತ. ಓಕೆ, ಸ್ವಾತಂತ್ರ್ಯ ಹೋರಾಟಗಾರರು ಈಗೆಲ್ಲ ಡಿಸ್ಕಸ್ ಮಾಡಿದ್ವಲ್ಲ. ಸೊ ಹೀಗಾಗಿ ನಾವು ವಲಯ ಜಿಲ್ಲಾವಾರು ನೋಡಿದ್ರೆ ಇನ್ನೂ ಉತ್ತಮ, ಬಟ್ ಅಷ್ಟೊಂದು ಡೀಪ್ ಇದು ಬೇಡ. ಸರ್ಕಾರಿ ಪುಸ್ತಕಗಳು ಬನ್ನೇರುಘಟ್ಟಕ್ಕೆ ವಿಸಿಟ್ ಮಾಡಿರಿ ಅಂತ ಒಂದು ಚಟುವಟಿಕೆ ಇದೆ, ಸಾಧ್ಯ ಆದರೆ ಹೋಗ್ಬೋದು ನೀವು. ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಮೈಸೂರು ಭಾಗ ಕವರ್ ಮಾಡೋಣ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನಿದೆ ಅಂತ ಅಭಿಪ್ರಾಯ ತಿಳಿಸಿ ಮಾಡ್ಕೊಳ್ಳೋಣ. ಏನಾದ್ರು ಇಂಪ್ರೂವ್ಮೆಂಟ್ಸ್ ಇದ್ದರೆ ನಾನು ಕೂಡ ಇಂಪ್ರೂವ್ಮೆಂಟ್ ಮಾಡ್ಕೊಳ್ತೀನಿ ಅಂತ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.